Did you hear something? No, there's something fishy. Stop the car. Huh? Huh? Oh shit! Cops! Santosh! Psycho Sava escape ಆಗಿದ್ದಾನೆ. ರಂಗಸ್ವಾಮಿ, ಮೂರ್ತಿ, ಪಿಸಿನ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. Search cops! Search, search, search! Search the damn highway! Oh! Oh shit, shit! ಅಯ್ಯೋ!
Oh my God! Idiot! Hey, how fast you are driving?
<laughs> Hi Rekha.
<laughs> ಏ ರಾಜ್, ನೀನಾ?
ನಾನೇ. Today I am extremely happy. Guess what? <laughs> ನನಗೆ ಡೈವರ್ಸ್ ಸಿಕ್ಕಿದೆ.
ಓ ಗಾಡ್,
ಖುಷಿಗೆ ತೇಲಾಡ್ತಿದ್ದೀನಿ. <laughs> Now Anjali is mine forever.
ಅಯ್ಯೋ ಥೂ, ನಿನ್ನ ಚಿನ್ನದಂತ ಹೆಂಡ್ತಿನ್ ಬಿಟ್ಟು ಅವಳ ಹಿಂದೆ ಬಿದ್ದಿದ್ಯಲ್ಲ. ಕಟ್ಕೊಂಡೋಳು ಕೊನೆವರೆಗೂ, ಇಟ್ಕೊಂಡೋಳು ಇರೋವರೆಗೂ. ಎನಿವೇಸ್, ನಿನ್ ಲೈಫ್ಗೂ ಒಂದು ಯೂಟರ್ನ್ ಸಿಗ್ಲಿ. I have to go. ಮನೆಗೆ ಹೋದ್ಮೇಲೆ ಕಾಲ್ ಮಾಡು.
ಆಯ್ತು,
Okay, bye, take care.
take care Rekha, bye, see ya.
ಹುಷಾರು.
ಫ್ರೆಶ್ ಅಪ್ ಆಗ್ಬಾ ಹೋಗು.
ಏಯ್, ಮಾತ್ರೆ ತಗೊಂಡ್ಯಾ?
ತಗೊಂಡೆ ತಗೊಂಡೆ.
ಒಂದೇ ಒಂದ್ ಹಗ್.
ಫಸ್ಟ್ ಫ್ರೆಶ್ ಅಪ್ ಆಗ್ಬಾ ಹೋಗು. ಹ್ಮ್ ಹ್ಮ್. <laughs> ಹ್ಞೂ, ಪ್ರೊಡ್ಯೂಸರ್ ರಾಜಶೇಖರ್. ಹ್ಞೂ
Hey Rekha, I reached home safely.
ಹ್ಞೂ ಹಾಂ, ನಾನು Rohan, Rekha's husband.
Oh, sorry sir, ನಾನು ಸೇಫಾಗಿ ಮನೆ ರೀಚ್ ಆದೆ ಅಂತ ಮೆಸೇಜ್ ಕನ್ವೆ ಮಾಡ್ಬಿಡಿ. ಬಾಯ್.
ಹಾಂ,
ಯಾರ್ದು ಕಾಲು?
ಯಾರೋ ಫಿಲ್ಮ್ ಪ್ರೊಡ್ಯೂಸರ್ ರಾಜಶೇಖರ್ ಅಂತೆ, ಸೇಫಾಗಿ ರೀಚ್ ಆದ್ನಂತೆ. ನಿನಗೆ ಇನ್ಫಾರ್ಮ್ ಮಾಡಕ್ಕೆ ಹೇಳ್ದ.
ಓ,
ಹೌದು, ಯಾರು ಈ ರಾಜಶೇಖರ್?
ಏ ಅವನಾ? ಅವನ ಹಳೆ ಫ್ರೆಂಡು. ಹೆಂಡ್ತಿನ್ ಬಿಟ್ಟು ಆಕ್ಟ್ರೆಸ್ ಅಂಜಲಿ ಜೊತೆ ಅಫೇರ್ ಇಟ್ಕೊಂಡಿದ್ದಾನೆ.
ಹಾಂ,
ಅವಳನ್ನ ಹಾಕೊಂಡು ದೊಡ್ಡ ಬಡ್ಜೆಟ್ ಫಿಲಂ ಬೇರೆ ಮಾಡ್ತಿದ್ದಾನಂತೆ. ಊರಿಗೆಲ್ಲ ಗೊತ್ತಿರೋ ವಿಷಯ. ಈ ಕರ್ಮಕಾಂಡ ಟಿವಿ ನ್ಯೂಸಲ್ಲಿ ಬೇರೆ ಬರ್ತಾರಂತೆ.
ಒಲಿ ಮೇಲೆ ತತ್ತಿ ಇಟ್ಟು ಇನ್ನು ಅರ್ಧ ತಾಸಾದ್ರೆ ಇನ್ನು ಬೆಂದಿಲ್ಲ ಅಂದ್ರೆ ನೋವುನ ಕರೆ ಇದು ಪ್ಲಾಸ್ಟಿಕ್ ತತ್ತಿನ ನೋಡ. ಯಪ್ಪ ಮೋಸ ಹೋದ್ನಲ್ಲೋ.
ಕನಸಿನ ರಾಜ ಟ್ರೆಕ್ಕು ವೀರ ಜೋಕುಮಾರ ಜೋಕುಮಾರ.
ಅಯ್ಯೋ, ಆಗ್ತಿಲ್ಲ,
Rohan, are you all right?
ಆಗ್ತಿಲ್ಲ ರೇಖಾ, ತಲೆನೋಯ್ತಿದೆ, ಭಯಂಕರ ತಲೆನೋಯ್ತಿದೆ.
ಏನಾಯ್ತು? ಮಲ್ಕೋ, let me check.
ಹಾಂ ಹಾಂ ಓ ಆ ಆ ಓ
Nothing wrong, it's just migraine.
ಓ ಇಲ್ಲ
ಒಂದು ಇಂಜೆಕ್ಷನ್ ಕೊಟ್ರೆ ಎಲ್ಲ ಸರಿ ಹೋಗುತ್ತೆ. ಮುರಾರಿ,
ಅಯ್ಯೋ ಅವನವನ ಒಲೆನು ಹೆಚ್ಚಿಲ್ವೋಯಪ್ಪ.
ಮುರಾರಿ,
ಅಯ್ಯೋ ಬಂದೆ ಅವರೇ.
ನೋಡು, ಸ್ಟ್ರೇಟಾಗಿ ಹೋಗಿ ಸೆಕೆಂಡ್ ರೈಟು ಥರ್ಡ್ ಲೆಫ್ಟಲ್ಲಿ 24 hours medical store ಇದೆ.
ಸೆಕೆಂಡ್ ರೈಟು ಥರ್ಡ್ ಲೆಫ್ಟಲ್ಲಿ 24 ಅವರ್ಸ್. ಅಯ್ಯೋ ಸೆಕೆಂಡು ರೈಟು.
ಅಲ್ಲಿ ಹೋಗಿ ಸುಮಾ ಟ್ರಿಪ್ಟಾನ್ ಇಂಜೆಕ್ಷನ್ ತಗೊಂಡ್ಬಾ.
ಅವರೇ ಟ್ರಾಫಿಕನ್ನ ಫ್ರಿಜ್ಜಲ್ಲಿ ಐತ್ರಿ, ಅದಕ್ಕೆ ರೊಕ್ಕ ಖರ್ಚು ಮಾಡ್ಲಿಕತ್ತೀರಿ.
ಅಯ್ಯೋ, ಹೋಗಿ ಹೋಗಿ ನಿನಗೆ ಹೇಳದ್ನಲ್ಲ, ನಾನೇ ಹೋಗಿ ತಂದ್ಬಿಡ್ತೀನಿ.
ಅಯ್ಯೋ ಈ ಕಾಲದಲ್ಲಿ ಒಳ್ಳೇದು ಹೇಳಿದ್ರೆ ಬೆಲೆನೇ
5 ನಿಮಿಷ
ರೇಖಾ,
ಇಲ್ಲ ಅನ್ಸುತ್ತೆ.
ಪ್ಲೀಸ್ ರಿಲ್ಯಾಕ್ಸ್, ಬೇಗ ಬಂದ್ಬಿಡ್ತೀನಿ. ಆರಾಮಾಗಿರು.
ರಿಮೋಟ್ ಎಲ್ಲೋಯ್ತಪ್ಪ? ಇಷ್ಟೊತ್ತಿನಲ್ಲಿ ಯಾರಿರ್ಬೋದು? ಅಂಜಲಿ ಏನಾದರೂ ಸರ್ಪ್ರೈಸ್ ಕೊಡ್ತಿರ್ಬೋದಾ?
Feels as if a big burden is off.
Oh yeah.
Rohan, how do you feel now?
Better ನಾವು. ತಂಗಿಗೆ ಒಳ್ಳೆ ಅಕ್ಕ, ಗಂಡನ್ಗೆ ಒಳ್ಳೆ ಹೆಂಡತಿ, ಸಮಾಜಕ್ಕೂ ಒಳ್ಳೆ ಡಾಕ್ಟರ್. ನಿನ್ನ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿರ್ಬೇಕು.
<laughs> ದೊಡ್ಡ ಮಾತು. <laughs> ಈಗ್ಲಾದ್ರೂ ಹಗ್ ಮಾಡ್ಕೋಬೋದಾ?
ಓ.
<laughs>
ನನ್ನ ಮಿತ್ರ ಧರಣೀಶ್ ಕೊಲೆಗೆ ನಾನೇ ಕಾರಣ ಅದೇ ಮೇಡಮ್. ಈ ಸೈಕೋ ಶ್ಯಾಮ ಮನುಷ್ಯ ಅಲ್ಲ, ಮೃಗ ಮೇಡಮ್.
ರಿಲ್ಯಾಕ್ಸ್.
ಫೈರ್ ಮಾಡಿ ಚುಚ್ಚಿರೋದಾ ಅಥವಾ ಚುಚ್ಬಿಟ್ಟು ಫೈರ್ ಮಾಡಿರ್ಬೋದಾ?
ಈಸಿಯೆಸ್ಟ್ ವೇ ಅಂದರೆ ನ್ಯಾಚುರಲಿ ಫಸ್ಟ್ ಫೈರ್ ಮಾಡಿ ಕೋಪ ತೀರ್ಸ್ಕೊಳ್ಳೋಕ್ಕೋಸ್ಕರ ಕರಳು ಈಚೆ ಬರೋವರೆಗೂ ಚುಚ್ಚಿ ಆಮೇಲೆ ಬೆರಳುಗಳನ್ನ ಕತ್ತರಿಸಿರ್ಬೋದು.
ಹೌದು ಸರ್, ನನಗೂ ಹಾಗೆ ಅನಿಸ್ತಿದೆ.
Same mode of operation, 100% ಇದು ಸೈಕೋ ಶಾಮನ್ ಕೆಲಸನೇ. ಆ ಕೋಲ್ಡ್ ಬ್ಲಡೆಡ್ ಮರ್ಡರರ್ ನಿನ್ ಬೇಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋ ಹಾಗಾಯ್ತು.
Sir, it was a security lapse.
Keep quiet, don't give me silly answers. ನಮ್ಮ ಡಿಪಾರ್ಟ್ಮೆಂಟ್ಗೆ ದೊಡ್ಡ ಕಪ್ಪು ಚುಕ್ಕಿ ಇದು. ಮೀಡಿಯಾದವ್ರು ಹಾಕೊಂಡು ಚೆನ್ನಾಗಿ ರುಬ್ತಾ ಇದ್ದಾರೆ. ಅವ್ರಿಗೆಲ್ಲ ಏನು ಉತ್ತರ ಕೊಡೋದು?
Sir,
Please
ಹಾಂ
doctor, blood sample report, fingerprint report, forensic details ಎಲ್ಲ ಯಾವಾಗ ಸಿಗ್ಬೋದು?
Don't react, just keep walking.
ಹಾಗೆ ಹೋಗ್ತಿದ್ರಲ್ಲ ಸರ್, 100 ವರ್ಷಕ್ಕೆ ಒಂದ್ಸಲ ಇಂಥ ಸೀರಿಯಲ್ ಕಿಲ್ಲರ್ಗಳನ್ನ ಹಿಡಿತೀರಾ, ಆಮೇಲೆ ಒಂದೇ ರಾತ್ರಿಯಲ್ಲಿ ಈ ಥರ ಈಸಿಯಾಗಿ ಎಸ್ಕೇಪ್ ಆಗಿ ಬಿಟ್ಬಿಡ್ತೀರಾ.
ಆ ಸೈಕೋ ಶ್ಯಾಮ್ನಿಂದ ಬಲಿಯಾಗೋ ಪ್ರತಿಯೊಬ್ಬ ಅಮಾಯಕನ್ಗೂ ನಿಮ್ ಡಿಪಾರ್ಟ್ಮೆಂಟೇ ಹೊಣೆ.
ರೀ ಕಮಿಷನರೇ, ಉತ್ತರ ಕೊಡ್ರಿ.
ರೀ ಕಮಿಷನರ್ ಸಾಹೇಬ್ರೆ, ಹಾಗೆ ಹೋಗ್ತಿದ್ದೀರಲ್ಲ, ನಮ್ಮನ್ನ ಗೇಟ್ ಕೀಪರ್ಸ್ ಅನ್ಕೊಂಡಿದ್ದೀರಾ? ಅಲ್ಲ, ಸಿಟಿಲಿ ಫ್ಯೂಲ್ ರೇಟ್ಗಿಂತ ಕ್ರೈಮ್ ರೇಟ್ ಜಾಸ್ತಿ ಆಗ್ತಿದೆ. ಉತ್ತರ ಕೊಡ್ರಿ ಅಂತ ಕಳ್ಳರ ಥರ ಮುಖ ಮುಚ್ಕೊಂಡು ಹೋಗ್ತಿದ್ದೀರಲ್ರಿ.
Sir, may I?
Go ahead.
ಯಾರ್ರೀ ಕಳ್ರು ಅಂದಿದ್ದು? ಹಾ, ದಿನ ಬೆಳಗೋ ಸೂರ್ಯನು ಸಂಜೆ ಆದ್ರೆ ಮರೆ ಆಗ್ತಾನೆ. 24 ಗಂಟೆನೂ ಸಮಾಜನ ಬೆಳಗೋರು ನಾವು. ಸ್ವಲ್ಪ ನಾಲ್ಗೆನ ಹಿಡ್ತದಲ್ಲಿಟ್ಕೊಳ್ಳಿ. ಇಷ್ಟಕ್ಕೂ ಆ ಸೈಕೋ ಶಾಮನ್ನ ಹಿಡ್ದಿದ್ದು ಮಹಾರಾಷ್ಟ್ರ ಪೊಲೀಸೋ ಗೋವಾ ಪೊಲೀಸೋ ಅಲ್ಲ, ಕರ್ನಾಟಕ ಪೊಲೀಸ್. ಅದು ನಾನೇ ನಾನೇ ಇಷ್ಟ್ರಲ್ಲೇ ಹಿಡಿತೀನಿ. Just wait and watch.
Breaking news. The war reaches dangerous proportions on the mysterious escape of serial killer Psycho Shama. Nationwide, media condemns ACP Riya Venkatesh on her recklessness. As dreaded criminal Psycho Sham, alias Sham Sundar, escapes as the police attempt to escort him to Nimhans in Bangalore city.
Hi.
You idiot, over smart.
hey, ಕೈ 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 ಕೈ, Sorry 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 sorry, ಹಾ, ಸಾರಿ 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 ಸಾರಿ, ಪ್ಲೀಸ್ ಸಾರಿ.
Loafer ನನ್ ಮಗ್ನೆ. ಕ್ವೆಶನ್ ಮೇಲೆ ಕ್ವೆಶನ್ ರೇಸ್ ಮಾಡಿ ಟಾಂಗ್ ಕೊಡ್ತೀಯಾ? ಥೂ, ಡಿಪಾರ್ಟ್ಮೆಂಟ್ ಅವ್ರ ಕಷ್ಟ ಗೊತ್ತಿಲ್ವಾ ನಿಂಗೆ?
ಇಲ್ಲ ಇಲ್ಲ ಇಲ್ಲ, ಪ್ಲೀಸ್ ಅರ್ಥ ಮಾಡ್ಕೋ.
ಛೇ, ಆ ಸೈಕೋದೊಂಥರ ಟಾರ್ಚರ್ ಆದ್ರೆ ನಿಂದೊಂಥರ ಟಾರ್ಚರು.
ಲಿಸನ್ ಪ್ಲೀಸ್.
ಲವ್ you love you ಅಂತ ಮೆಸೇಜ್ ಹಾಕಿ ಕ್ವಾಟ್ಲೆ ಕೊಡ್ತಿದ್ದಿದ್ ಮರ್ತೋಯ್ತಾ?
ಹೇ ಹೇ, ಹೇಳಿದ್ನಲ್ಲ, ಪ್ಲೀಸ್ ಅರ್ಥ ಮಾಡ್ಕೋ.
ನನ್ ಮಗ್ನೆ ಡಿಪಾರ್ಟ್ಮೆಂಟ್ ಅವ್ರನ್ನೇ ಕಳ್ರು ಅಂತ್ಯಾ?
ಇಲ್ಲ, ನಾನು ಡ್ಯೂಟಿ ಮಾಡ್ತಿದ್ದೆ ಅಷ್ಟೇ.
ಆ ಮೈಕ್ ಹಿಡಿದ ತಕ್ಷಣ ಎಲ್ಲ ಮರ್ತೋಗತ್ತಲ್ವಾ?
ಇಲ್ಲಪ್ಪ, sorry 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 sorry.
ಛೇ, get lost.
Riya Riya.